Hi, hello everyone, welcome back to my YouTube channel, DC Vlogs YouTube channel. So ನಾವಿವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಪಾಪುದು ಬೋಡಿ ಮಾಡಿಸೋದಕ್ಕಂತ. ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ.
ನಮ್ಮ ಪಾಪುಗೆ ಫಸ್ಟ್ ಟೈಮ್ ಬೋಡಿ ಮಾಡಿಸ್ತಿರೋದ್ರಿಂದ ಎಲ್ಲರೂ ಖುಷಿ ಖುಷಿಯಾಗಿ ಹೊರಟ್ವಿ. ಏನೋ ಒಂಥರ ಎಕ್ಸೈಟ್ಮೆಂಟು, ಫಸ್ಟ್ ಟೈಮ್ ಮುಡಿ ಕೊಡಬೇಕಾದ್ರೆ ಹೆಂಗೆ ಕಾಣ್ತಾಳೆ ಏನು ಅಂತ. ಯಾಕಂದರೆ ಹುಟ್ದಾಗಿಂದ ಹೇರ್ಸ್ ಎಲ್ಲ ಚೂರು ಚೂರಿದ್ದು ಒಂಥರ ಕಾಣಿಸ್ತಿರ್ತಾರೆ ಮಕ್ಕಳು. ಸೊ ಹೇರ್ಸ್ ಇಲ್ದಿರ ಯಾವ ಥರ ಕಾಣಿಸ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲರಿಗೂ. ಸೊ ನಾವಿವಾಗ ಹೊರಟಿದ್ದೀವಿ ದೇವಸ್ಥಾನದ ಹತ್ರ. ಈ ದೇವಸ್ಥಾನ ಇರೋದು RT Nagar ಹತ್ರ ಗುಂಡು ಮುನೇಶ್ವರ ಟೆಂಪಲು. ಸೊ ನಾವು ಮಕ್ಕಳು ಹುಟ್ಟಿದಾಗ ಫಸ್ಟ್ ಟೈಮ್ ಮುಡಿ ಅಲ್ಲಿಗೆ ಕೊಡಬೇಕು ಅಂದ್ಬಿಟ್ಟು, ಅದೇ ನಮ್ಮ ಮನೆದೇವರು. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೊ ಕಾರಲ್ಲಿ ಹೋಗ್ಬೇಕಾದ್ರೆ ನನ್ನ ಪಾಪು ಅಂತೂ ಫುಲ್ಲು ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಆಡ್ಕೊಂಡು ಬರ್ತಾನೆ ಇದ್ಲು. ಸೊ ಸಾಂಗ್ಸ್ ಎಲ್ಲ ಹಾಕಬಾರ್ದು ಅಂತ ಮ್ಯೂಟ್ ಮಾಡಿದ್ದೀನಿ. ಸೊ ಸಖತ್ತಾಗಿ ಎಂಜಾಯ್ ಮಾಡ್ತಾಳೆ ಎಲ್ಲಾದರೂ ಹೋಗ್ಬೇಕಂದ್ರೆ, ಎಸ್ಪೆಷಲಿ ಕಾರಲ್ಲಿ ಹೋಗ್ಬೇಕಂದ್ರೆ ಅವಳಿಗೆ ತುಂಬ ಇಷ್ಟ. ಸೊ ಯಾವುದಾದ್ರೂ ಅದರಲ್ಲೂ ಅವಳ ಫೇವ್ರೆಟ್ ಸಾಂಗ್ಸ್ ಏನಾದರೂ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿರ್ತಾಳೆ. ಇವಾಗ ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅವ್ರ ಅಕ್ಕಂದಿರ ಜೊತೆ. ಅವಳೊಬ್ಬಳೇ ಇದ್ರೇ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ. ಅವಳ ಜೊತೆ ಇನ್ನೂ ಯಾರಾದ್ರು ಚಿಕ್ಕ ಮಕ್ಕಳು ಇದ್ಬಿಟ್ರೆ ಅಂತೂ ಅವಳು ಫುಲ್ಲು ಬೇರೆ ಲೆವೆಲ್ಲಿಗೆ ಎಂಜಾಯ್ ಮಾಡ್ತಿರ್ತಾಳೆ ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಆಡಿಕೊಂಡು. ಸೊ ಒಂಥರ ಚೆನ್ನಾಗಿರುತ್ತೆ ಈ ಥರ ಎಲ್ಲಾದರೂ ಒಟ್ಟಿಗೆ ಹೋಗ್ಬೇಕಂದಾಗ ಈ ಥರ ಎಲ್ಲ ಮಕ್ಕಳ ಜೊತೆ. ಸೊ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದವಳು ಇನ್ನೇನು ಟೆಂಪಲ್ ಹತ್ರ ಬರ್ತಾ ಬರ್ತಾ ಹಾಗೆ ಸ್ವಲ್ಪ ನಿದ್ದೆನೇ ಮಾಡಿಬಿಟ್ಲು. ಸೊ ಅವಳನ್ನ ಎಬ್ಬಿಸ್ಕೊಂಡು ಟೆಂಪಲ್ ಒಳಗಡೆ ಇವಾಗ ಹೋಗ್ತಾಯಿದ್ದೀವಿ. ಸೊ ಇದು ಬಂದ್ಬಿಟ್ಟು ಕಾಟೇರಮ್ಮ ಅಂತ. ಈ ಥರ ನಾವು ಮರಕ್ಕೆ ಒಂದು ದಾರಾನ ಕಟ್ಟಿ ಈ ಥರ ಕಪ್ಪು ಬಟ್ಟೆ ಹಾಕ್ಬಿಟ್ಟು ಅಲ್ಲಿ ಚಿಕ್ಕ ಚಿಕ್ಕ ಕಲ್ಲು ಕಾಣಿಸ್ತಿದೆಯಲ್ಲ ಕೆಳಗಡೆ, ಸೊ ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತೀವಿ. ಸೊ ನೆಕ್ಸ್ಟು ತ್ರಿಶೂಲಕ್ಕೆ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಬೇಕು. ಸೊ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಆ್ಯಂಡ್ ಇಲ್ಲಿ ಬಂದಮೇಲೆ ನಮಗೊಂದು ಟ್ವಿಸ್ಟ್ ಕಾದಿತ್ತು. ಅದು ಏನು ಅಂತ ಅಂದರೆ, ನಾವು ಮಗು ಹುಟ್ಟಿದ ದಿವಸ ಕೂದಲು ತೆಗಿಬಾರ್ದು ಅಂತ ಹೇಳಿದ್ರು. ಸೊ ಅವಳು ಫ್ರೈಡೇ ಹುಟ್ಟಿದ್ರಿಂದ ನಾವು ಫ್ರೈಡೇ ಮಾಡೋಂಗಿರ್ಲಿಲ್ವಂತೆ, ಬೇರೆ ಯಾವ ದಿವಸ ಬೇಕಾದ್ರೂ ಮಾಡ್ಬೋದು ಅಂತಂದರು. ಅದಕ್ಕೆ ತೊಗೊಂಡೋಗಿದ್ದು ಕೋಳಿ ಎಲ್ಲ ಕಟ್ ಮಾಡಿ ನಾರ್ಮಲಾಗಿ ಪೂಜೆ ಎಲ್ಲ ಹೇಗೆ ಮಾಡ್ತೀವೋ ಹಾಗೆ ಮಾಡ್ಕೊಂಡು ಬಂದ್ವಿ. ಬಟ್ ಏನಂದರೆ ಮುಡಿ ಒಂದು ಕೊಟ್ಟಿಲ್ಲ ಅವರು. ಏನೂ ತೊಂದರೆ ಇಲ್ಲ, ಏನೂ ಪರವಾಗಿಲ್ಲ, ಪೂಜೆ ಎಲ್ಲ ಮಾಡಿಕೊಂಡು ಹೋಗಿ ನೆಕ್ಸ್ಟ್ ಬಂದು ಇದೇ ವೀಕಲ್ಲಿ ಬಂದು ಮುಡಿ ಕೊಟ್ಕೊಂಡು ಹೋಗಿ ಅಂತಂದರು. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು, ಬಟ್ ಮುಡಿ ಒಂದು ಮಿಸ್ ಆಯಿತು. ಸೊ ಹಾಗೆ ಅವಳಿಗೆ ತುಂಬ ಅಳ್ತಿದ್ಲು ಅಂದ್ಬಿಟ್ಟು ಈಚೆ ಕಡೆ ಈ ಥರ ಆಟಾಡಿಸ್ತಿದ್ವಿ. ಯಾವುದೇ ಮಕ್ಕಳಾದ್ರೂ ಅವ್ರು ಹುಟ್ಟಿದ ದಿವಸದಲ್ಲಿ ಮುಡಿ ಕೊಡಬಾರ್ದು ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಅವಳು ಹುಟ್ಟಿದ ಫ್ರೈಡೇ, ಸೊ ಫ್ರೈಡೇ ಕೊಡೋಂಗಿಲ್ಲ, ಬೇರೆ ಯಾವ ದಿವಸ ಬೇಕಾದ್ರೂ ಕೊಡ್ಬೋದು ಅಂತ ಹೇಳಿದ್ರು. ಸೊ ನಾವು ಅದರಿಂದ ಆವತ್ತು ಹಾಗೆ ಬಂದ್ವಿ. ಸೊ ಅದ್ರ ಒಂದು 3-4 ಡೇಸ್ ಬಿಟ್ಟು ತಿರ್ಗಾ ಇವತ್ತು ಹೋಗ್ತಾಯಿದ್ದೀವಿ.
ಸೊ ಅದು ಒಂದೇ ಒಂದು ಮಿಸ್ ಆಗೋಯ್ತು ಅಷ್ಟೇ, ಇನ್ನು ಮಿಕ್ಕಿದೆಲ್ಲ ಅವತ್ತು ಪೂಜೆ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ಅವರು ಏನು ಹೇಳಿದ್ರು ಅಂದರೆ, ಪೂಜಾರಿ ಬಂದು ಹೂವು ಪೂಜೆ ಮಾಡಿಕೊಂಡು ಹಂಗೆ ಮುಡಿ ಕೊಡಿಸ್ಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ, ಗೊತ್ತಿಲ್ಲದಿರ ಆಗಿರೋದ್ರಿಂದ ಸೊ ಪರವಾಗಿಲ್ಲ, ಈ ಥರ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಂಗಂದ್ಬಿಟ್ಟು ಅದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ, ಏನೂ ಆಗೋದಿಲ್ಲ, ಏನೂ ಅಂದ್ಕೋಬೇಡಿ, ಏನು ಹೆದ್ರ್ಕೋಬೇಡಿ, ಬಟ್ ಮಿಸ್ಸಾಗಿ ಆಗಿರೋದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಅವ್ರು ಅಷ್ಟು ಹೇಳಿದ್ಮೇಲೆ ಅವತ್ತು ಮುಡಿ ಕೊಡೋದು ಬೇಡ ಅಂದ್ಬಿಟ್ಟು ತಿರ್ಗಾ ಇವತ್ತು ಹೋಗಿ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಇದೇ ದೇವಸ್ಥಾನ. ಈಚೆ ಅಂತೂ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಸೊ ಅಲ್ಲಿ ಸೈಡಲ್ಲೆಲ್ಲ ಕುತ್ಕೊಳ್ಳೋಕ್ಕೂ ಚೆನ್ನಾಗಿ ಪ್ಲೇಸ್ ಮಾಡಿದ್ದಾರೆ. ಹಾಗೆ ಇವತ್ತೂ ಹೋಗಿ ಪೂಜೆ ಕೊಡ್ತಾಯಿದ್ದಾರೆ. ಸೊ ಪೂಜೆ ಕೊಟ್ಬಿಟ್ಟು ಕರ್ಕೊಂಡು ಬಂದೆ ಅವಳಿಗೆ. ಇಲ್ಲಿ ತ್ರಿಶೂಲ ಕಾಣ್ತಿದೆಯಲ್ವಾ, ಸೊ ಇಲ್ಲೆಲ್ಲ ಪೂಜೆ ಮಾಡಬೇಕು. ಫಸ್ಟು ಆವತ್ತು ಮುಂಚೆ ತೋರಿಸಿದ್ನಲ್ವ ಅದೇ ಥರನೇ ಫಸ್ಟು ಅಲ್ಲಿ ಮರಕ್ಕೆ ಪೂಜೆ ಮಾಡಿಕೊಂಡು ಆಮೇಲೆ ತ್ರಿಶೂಲಕ್ಕೆ ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ಇಲ್ಲಿ ಕಾಣ್ತಿರೋ ತ್ರಿಶೂಲ ಹತ್ರನೇ ಮಗುಗೆ ಕೂದಲು ಕಟ್ ಮಾಡ್ತಾರೆ. ಸೊ ಅವರು ಪೂಜಾರಿ ಬಂದುಬಿಟ್ಟು
ಈ ತ್ರಿಶೂಲದ ಮುಂದೆಗಡೆ ಕುಣಿಸ್ಬಿಟ್ಟು ಮೂರು ಕಡೆ ಕೂದಲನ್ನ ಫಸ್ಟು ತೆಗಿತಾ ಇದ್ದಾರೆ. ಸೊ ಇವರು ಮೂರು ಕಡೆ ಕೂದಲನ್ನ ತೆಗ್ದಾದ್ಮೇಲೆ ನಾವು ನಾರ್ಮಲಾಗಿ ಅದೇ ಬಾರ್ಬರ್ ಶಾಪಿಂದ ಇರೋನ ಕರ್ಕೊಂಡು ಬಂದು ಅಲ್ಲೇ ಸೈಡಲ್ಲಿ ಫುಲ್ಲು ಕೂದಲನ್ನ ತೆಗೆಸ್ಕೋಬೋದು. ಸೊ ಫಸ್ಟು ಇವ್ರು ತೆಗಿಬೇಕು. ಆಮೇಲೆ ಇವಾಗ ನಾವು ಅವರು ಬಂದಿದ್ದರು ಅಷ್ಟರಲ್ಲಿ. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಆ ನೀರು ಸ್ಪ್ರೇ ಮಾಡಿದ ತಕ್ಷಣನೇ ಫುಲ್ಲು ಕಿರ್ಚೋಕೆ ಸ್ಟಾರ್ಟ್ ಆಗಿಬಿಟ್ಲು. ಫುಲ್ಲು ಕಿರ್ಚ್ಕೊಂಡು ಅಳೋಕೆ ಸ್ಟಾರ್ಟೇ ಮಾಡಿಬಿಟ್ಲು. ನಾವು ಈ ಥರ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಸೊ ನಾವು ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ ಸೈಡಲ್ಲಿ ಅವಳದು ಸಾಂಗ್ ಹಾಕಿ ಸಮಾಧಾನ ಮಾಡಿ ಮಾಡಿ ಅವಳು ಮುಡಿ ತೆಗ್ಸೋ ಅಷ್ಟರಲ್ಲಂತೂ ನಮಗೆ ಒಂಥರ ಬೇಜಾರಾಗೋಯ್ತು, ಅಷ್ಟು ಅಳ್ತಾಯಿದ್ಲು ಅವಳು. ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಇದೇ ಥರ ಅಳ್ತಾರೆ ಮುಡಿ ತೆಗೆಸ್ಬೇಕಾದ್ರೆ. ಹಾಗೆ ಇವಳೂ ಅಳೋಕೆ ಸ್ಟಾರ್ಟ್ ಆಗಿಬಿಟ್ಲು. ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಲೇ ಇಲ್ಲ. ಬಟ್ ನಮಗೆ ಸ್ವಲ್ಪ ಭಯ ಅಲ್ವಾ, ಬ್ಲೇಡ್ ಹಾಕ್ತಾರೆ ಅಂತ ತಲೆ ಆ ಕಡೆ ಈ ಕಡೆ ಅಲ್ಲಾಡ್ಸಿದ್ರೆ ಎಲ್ಲಿ ಕುಯ್ಕೊಂಡು ಬಿಡುತ್ತೋ ಅನ್ನೋ ಒಂದು ಭಯ ಒಂದು ಕಡೆ. ಇವಳು ಅಳೋಕೆ ಸ್ಟಾರ್ಟ್ ಆಗಿಬಿಟ್ಟಿದ್ಲು, ಹೆಂಗೆ ಹಿಡ್ಕೊಳ್ಳೋದು ಅಂದ್ಕೊಂಡು. ಆಮೇಲೆ ನನ್ನ ಹಸ್ಬೆಂಡ್ ಮತ್ತು ಅವ್ರ ಅಕ್ಕ ಹೇಗೋ ಗಟ್ಟಿಯಾಗಿ ಹಿಡ್ಕೊಂಡಿದ್ರು ಕೈನ ಮತ್ತು ಅವಳ ಮುಖನ.
ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಅವಳು ಜೋರಾಗೆ ಶೇಕ್ ಆಗಿಬಿಟ್ಟಿದ್ರಿಂದ ಒಂದು ಎರಡು ಕಟ್ಟಾಯಿತು ಲೈಟಾಗಿ. ಅದು ನಾರ್ಮಲ್ ಅಂತ ಅಂದ್ಕೊಂಡು ಸುಮ್ಮನಾದ್ವಿ, ಏನೂ ಮಾಡೋಕ್ಕಾಗಲ್ಲ. ಚಿಕ್ಕ ಮಕ್ಕಳು ಯೂಶ್ವಲಿ ಆ ಥರ ಸುಮ್ಮನೆ ಕೂತಿರಲ್ವಲ್ಲ, ಹಂಗೆ ಹಿಂಗೆ ಶೇಕ್ ಆದ್ರೂ ಅದು ಶಾರ್ಪ್ ಇರೋದ್ರಿಂದ ಸೊ ಚೂರು ಕಟ್ಟಾಗೋಯ್ತು. ಸೊ ಅಷ್ಟೊಂದೇನು ಬ್ಲೀಡ್ ಆಗಿಲ್ಲ, ಸ್ವಲ್ಪ ಆಯಿತು. ಆ್ಯಂಡ್ ಹೆಂಗೋ
ಸ್ಕಿನ್ ತೆಳು ಇರೋದ್ರಿಂದ ಅಂತೂ ನಾನು ತುಂಬ ಹುಷಾರಾಗೆ ಬೋಡಿ ಮಾಡಿಸ್ಬೇಕು. ಫಸ್ಟ್ ಟೈಮ್ ಮಾಡಿಸುವಾಗಂತೂ ಅವಳಂತೂ ಎದ್ದು ಎದ್ದು ಕೂತ್ಕೊತಾವಳೆ. ಅಷ್ಟು ಗಟ್ಟಿಗೆ ಹಿಡ್ದಿದ್ರು ಅವಳು ಕಿರ್ಚ್ಕೊಂಡು ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ಒಂದು ಸ್ವಲ್ಪ ಹೊತ್ತು ನಮಗೆ ಒಂಥರ ಭಯ ಆಗಿತ್ತು. ಆಮೇಲೆ ಸಮಾಧಾನ ಮಾಡಿ ಮಾಡಿ ಅವಳಿಗೆ ಹಾಗೆ ಬೋಡಿ ಮಾಡಿಸಿದ್ವಿ. ಬಟ್ ಆಮೇಲೆ ಸುಮ್ಮನೆ ಆಗಿಬಿಟ್ಲು. ಒಂದು 5-10 ಮಿನಿಟ್ಸ್ ಜೋರಾಗಿ ಅತ್ಲು. ಆಮೇಲೆ ಅಳ್ತಾಯಿದ್ಲು, ಬಟ್ ಅಂದರೆ ಒಂದು ಸ್ವಲ್ಪ ಸೈಲೆಂಟಾಗಿ ಸುಮ್ಮನೆ ಆಗಿಬಿಟ್ಲು. ಏನೋ ಮಾಡ್ತಿದ್ದಾರೆ ಅಂತ ಅವಳಿಗೂ ಒಂದು ಕಾನ್ಷಿಯಸ್ನೆಸ್ ಬಂತು. ಸೊ ಅದಾದಮೇಲೆ ಅವಳು ಸೈಲೆಂಟ್ ಆಗಿದ್ದು. ಆವಾಗ ಸ್ವಲ್ಪ ಬೇಗ ಬೇಗ ಬೋಡಿ ಮಾಡಿಸಿದ್ವಿ.
ಇವಾಗ ಇವಳಿಗೆ ಒಂದು 90% ಬೋಡಿ ಮಾಡೋದು ಮುಗ್ದಿದೆ. ಹಿಂದೆಗಡೆ ಸೈಡ್ಸ್ ಎಲ್ಲ ಆಯಿತು. ಸೊ ಹಿಂದೆಗಡೆ ಮಾಡ್ತಾ ಇದ್ದಾರೆ. ಸೊ ಇಷ್ಟರಲ್ಲೇ ಅವಳು ಸ್ವಲ್ಪ ಕಾಮ್ ಡೌನ್ ಆಗಿದ್ಲು. ಅಳೋದೆಲ್ಲ ಸ್ವಲ್ಪ ಕಮ್ಮಿ ಮಾಡಿ ಸುಮ್ಮನೆ ಅಂತ ಸೌಂಡ್ ಮಾಡ್ಕೊಂಡಿದ್ಲು. ಏನೋ ಮಾಡ್ತಾಯಿದ್ದಾರೆ ಅಂತ ಅವಳಿಗೊಂದು ಸ್ವಲ್ಪ, ಅವಳಿಗೆ ತಲೆ ಮಾತ್ರ ಯಾರ ಹತ್ರನೂ ಮುಟ್ಟಿಸ್ಕೊಳ್ಳೋದೇ ಇಲ್ಲ ಅವಳು. ತಲೆ ಮುಟ್ಟಿದ್ರೆ ಜೋರಾಗಿ ಅತ್ಬಿಡ್ತಾಳೆ. ಸುಮ್ಮನೆ ಆದರೂ ಹಿಂಗೆ ಟಚ್ ಮಾಡಿದ್ರೇ ಆ ಕಡೆ ಈ ಕಡೆ ಓದಾಡ್ತಾ ಇರ್ತಾಳೆ. ಸೊ ಗಟ್ಟಿಗೆ ಹಿಡ್ದಿರೋದ್ರಿಂದ ತಲೆನೇ ಮುಟ್ಟಿಸ್ಕೊಳ್ಳಲ್ಲ ಅವಳು ಯಾರ ಹತ್ರನೂ. ಅದೇ ಒಂದು ಭಯ ಇದ್ದಿದ್ದು, ಏನು ಮಾಡ್ತಾಳೋ ಏನೋ ಅಂತ. ಬಟ್ ಹೆಂಗೋ ಒಂದು ಚೆನ್ನಾಗಾಯಿತು ಫೈನಲಿ. ಸೊ ಇವಾಗ ನೋಡ್ತಿದ್ದೀರಲ್ಲ, ಅದಷ್ಟೇ ಇದ್ದಿದ್ದು. ಸೊ ಅದಾಗಿದ ತಕ್ಷಣನೇ ನಾವು ಅವಳನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಡು ಅವಳಿಗೆ ಫ್ರೆಶ್ ಅಪ್ ಮಾಡಿದ್ವಿ. ಅಂದರೆ ಅವಳು ಸ್ನಾನ ಮಾಡಿಸೋ ತನಕನೂ ಸ್ವಲ್ಪ ಜಾಸ್ತಿನೇ ಕಿರ್ಚ್ಕೊತಾ ಇದ್ಲು. ಭಯ ಅವಳಿಗೆ ಜಾಸ್ತಿ ಭಯ ಆಗುತ್ತೆ. ಏನೇ ಒಂದು ಮಾಡಿದ್ರೂ ಹೆದ್ರುಕೊಂತಾಳೆ. ಅದು ಬೇರೆ ಈ ಥರ ತಲೆನ ಗಟ್ಟಿಗೆ ಹಿಡ್ದಿರೋದ್ರಿಂದ ಅಂತೂ ಫುಲ್ಲು ಹೆದ್ರುಕೊಬಿಟ್ಟಿದ್ಲು. ಒಂಥರ ಫುಲ್ಲು ಗಾಬರಿ ಆಗಿಬಿಡ್ತಾರಲ್ಲ, ಆ ಥರ ಗಾಬರಿ ಆಗಿಬಿಟ್ಟಿದ್ಲು. ಸೊ ಇನ್ನೇನು ಅವಳದು ಬೋಡಿ ಮುಗಿತಾ ಇದೆ. ಸೊ ನಮ್ಮ ಕಡೆ ಹೇಗೆ ಅಂತ ಅಂದರೆ, ಬೋಡಿ ಎಲ್ಲ ಮಾಡಿಸಿದಾದ್ಮೇಲೆ ಸ್ನಾನ ಮಾಡಿಸ್ಬೇಕು ದೇವಸ್ಥಾನದಲ್ಲೇ. ಸ್ನಾನ ಮಾಡಿಸಾದ್ಮೇಲೆ ಒಂದು ಪ್ಲೇನ್ ವೈಟು ಇಲ್ಲ ಪ್ಲೇನ್ ಬ್ಲ್ಯಾಕು, ಇದು ಎರಡು ಫ್ರಾಕ್ ಹಾಕಬೇಕು. ಸೊ ಬಾಯ್ ಆದರೆ ಬಾಯ್ಸ್ ಡ್ರೆಸ್ಸು, ಗರ್ಲ್ ಆದರೆ girls dress. So plain white, ಅದರಲ್ಲಿ ಒಂದು ಚುಕ್ಕಿನೂ ಬೇರೆ ಕಲರ್ ಇರಬಾರ್ದು, ಬೇರೆ ಮಾರ್ಕು, ಬೇರೆ ಕಲರ್ ಫ್ಲವರು ಏನೂ ಇರಬಾರ್ದು, ಆ ಥರ ಪ್ಲೇನ್ ವೈಟು. ಸೊ ಅದಕ್ಕೆ ಇವಾಗ ಪ್ಲೇನ್ ವೈಟ್ ಫ್ರಾಕ್ ಹಾಕಿದ್ದೀವಿ ಫಸ್ಟು ಸ್ನಾನ ಮಾಡಿಸಿದ ತಕ್ಷಣ. ಸೊ ಅವಳು ಅಳ್ತಾನೇ ಇದ್ಲು. ಅದಕ್ಕೆ ಅದು ಸ್ವಲ್ಪ ಉರಿ ಕಮ್ಮಿ ಆಗಲಿ ಅಂದ್ಬಿಟ್ಟು ಒಂದೆರಡು ಕಡೆ ಕಟ್ಟಾಗಿತ್ತಲ್ವ, ಸೊ ಗಂಧ ಹಚ್ಚಿದ್ದೀವಿ. ಒಂದು ಸ್ವಲ್ಪ ತಳ್ತಿದ್ಲು. ಆಮೇಲೆ ಅವಳಾಗ ಅವಳೇ ಸರಿ ಹೋದ್ಲು ಮಕ್ಕಳನ್ನೆಲ್ಲ ನೋಡಿಕೊಂಡು. ಸೊ ಪ್ಲೇನ್ ವೈಟ್ ಫ್ರಾಕ್ ಹಾಕಿ ಹಾಗೆ ಅವಳಿಗೆ ಹೂವು ಹಾರ ಹಾಕಿದ್ದೀವಿ. ಸೊ ಇದೇ ಥರ ಮಾಡಬೇಕು, ಅದಕ್ಕೇನೇ ಹಾರ ಎಲ್ಲ ಹಾಕಿರೋದು. ಆ್ಯಂಡ್ ಪ್ಲೇನ್ ವೈಟ್ ಹಾಕಿದ್ದಾದಮೇಲೆ ಒಂದು 10 ಮಿನಿಟ್ಸ್ ಆದಮೇಲೆ ತಿರ್ಗಾ ಪ್ಲೇನ್ ಬ್ಲ್ಯಾಕ್ ಕಲರು. ಇದರಲ್ಲೂ ಅಷ್ಟೇ ಬೇರೆ ಯಾವ ಕಲರ್ದು ಡಿಸೈನ್ ಏನೂ ಇರಬಾರ್ದು, ಪ್ಲೇನ್ ಬ್ಲ್ಯಾಕ್ ಕಲರೇ ಹಾಕಬೇಕು. ಸೊ ಅದಾದಮೇಲೆ ನಾವು
ಮನೆ ಕಡೆಗೆ ಹೊರಟ್ವಿ. ವಿಧಾನಸೌಧ ಮೇಲೆ ಬರಬೇಕಿತ್ತು. ಸೊ ಹಾಗಾಗಿ ಆ ಕಡೆಯಿಂದ ಬಂದು ಇವಾಗ ಹೋಟೆಲಿಗೆ ಬಂದಿದ್ದೀವಿ. ಆಗಲೇ ಒಂದು ಇದೆಲ್ಲ ಮುಗಿಸಿ 4 o'clock ಆಗಿತ್ತು. ಸೊ ಊಟ ಮುಗಿಸ್ಕೊಂಡು ಒಟ್ಟಿಗೆ ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡ್ಬೋದು ಅಂದ್ಬಿಟ್ಟು ಹೋಟೆಲಲ್ಲಿ ಊಟ ಮಾಡಿಕೊಂಡು ಹೊರಟ್ವಿ. ಸೊ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಪಾಪು ಫುಲ್ಲು ನಿದ್ದೆ ಮಾಡಿ ಎದ್ದಿದ್ಲು ಹೋಟೆಲಲ್ಲೇನೆ. ಹಾಗೆ ಮನೆಗೆ ಬಂದ ತಕ್ಷಣ ಅವಳು ಸ್ವಲ್ಪ ಚೆನ್ನಾಗಿ ಆಟ ಆಡಿಕೊಂಡು ನಾರ್ಮಲ್ ಆಗಿಬಿಟ್ಲು. ಮನೆಗೆ ಬಂದಿದ ತಕ್ಷಣ ಅವಳು ಖುಷಿಯಾಗೋಗ್ಬಿಡ್ತು. ಸೊ ಎಲ್ಲಿಂದ ನನ್ನ ತಿರ್ಗಾ ವಾಪಸ್ ಮನೆಗೆ ಕರ್ಕೊಂಡು ಬಂದ್ರಲ್ಲ ಅಂತ ಫುಲ್ಲು ಖುಷಿಗೆ ಚೆನ್ನಾಗಿ ಆಟ ಆಡಿಕೊಂಡು ಆಮೇಲೆ ರೆಸ್ಟ್ ಮಾಡಿ ಎದ್ದು. ಸೊ ಇದೇ ಫಸ್ಟ್ ಟೈಮ್ ಅವಳು ಹುಟ್ದಾಗ್ಲಿಂದ ನಾವು ಅವಳಿಗೆ ನಾನ್ ವೆಜ್ ತಿನ್ನಿಸ್ತಿರೋದು, ಎಗ್ಗೆಲ್ಲ. ಸೊ ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಕೊಂಡೆ. ಸೊ ನೈಟ್ ಊಟಕ್ಕೆ ಬಾಯ್ಲ್ಡ್ ಎಗ್ನ ಫಸ್ಟು ಸ್ಟಾರ್ಟಿಂಗ್ ತಿನ್ನಿಸಿದ್ವಿ. ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅಂದ್ಕೊಂಡಿದ್ವಿ, ಬಟ್ ಅವಳಿಗೆ ಇಷ್ಟ ಆಯಿತು. ಸೊ ಚೆನ್ನಾಗಿ ತಿಂದಳು ಎಗ್ನ. ಆ್ಯಂಡ್ ಚಿಕನ್ ಸಾಂಬಾರಲ್ಲಿ ಫಸ್ಟ್ ಟೈಮ್ ನಾನ್ ವೆಜ್ನ ನಾವು ಫಸ್ಟ್ ಮುಡಿ ಆದಮೇಲೆ ಕೊಡಬೇಕು ಮಗುಗೆ. ಸೊ ಅದರಿಂದ ಇವತ್ತು ಎಗ್ಗು ಮತ್ತು ಚಿಕನ್ ಸಾಂಬಾರೆಲ್ಲ ಕೊಟ್ಟರೆ ಸೊ ಎಷ್ಟು ಖುಷಿ ಖುಷಿಯಾಗಿ ಮೊಟ್ಟೆ ತಿಂತಾಯಿದ್ದಾಳೆ, ಅವಳಿಗೆ ಇಷ್ಟ ಆಗೋಯಿತು. ಹಾಗೆ ಆಟ ಆಡ್ತಿದ್ದಾಳೆ ನನ್ನ ಜೊತೆ. ಸೊ ನನ್ನ ಮಗಳು ಬೋಡಿಯಲ್ಲಿ ಹೆಂಗೆ ಕಾಣ್ತಿದ್ದಾಳೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟು ದಿವಸ ನನಗಂತೂ ಕೂದಲಿದ್ದಾಗ ಒಂಥರ ಕ್ಯೂಟ್ ಕ್ಯೂಟ್ ಅನ್ನಿಸ್ತಿದ್ಲು. ಇವಾಗ ಬೋಡಿ ಮಾಡಿದ್ಮೇಲೆ ಡಿಫ್ರೆಂಟಾಗಿ ಕಾಣ್ತಿದ್ದಾಳೆ. ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ. ಎಷ್ಟು ದಿವಸ ಒಂಥರ ಇದು, ಇವಾಗ ಒಂಥರ ಕಾಣ್ತಿದ್ದಾಳೆ ಅಂತ. ಬಟ್ ಇದು ಒಂಥರ ಚೆನ್ನಾಗಿದೆ, ಗುಂಡು ಗುಂಡಕ್ಕೆ ಎಲ್ಲ ಮುಖ ಬುಲ್ಡೆ ಎಲ್ಲ ಒಂದೇ ಕಲರ್ ಕಾಣ್ತಿದೆ. ಸೊ ನನ್ನ ಮಗಳು ನೋಡಿ ಹೆಂಗೆ ಮೂಳೆ ಕಡಿತಾವಳೆ, ಅಲ್ಲೇ ಇಲ್ಲ ಅವಳಿಗೆ. ಬಟ್ ಅಂದ್ರೂ ಆ ದವಡೆಯಲ್ಲೇ ಸುಮ್ಮನೆ ಅದನ್ನು ಉಫ್ ಉಫು ಅಂದ್ಕೊಂಡು ಚೀಪ್ಕೊಂಡು ಅದ್ರ ಜೊತೆನೇ ಆಟ ಆಡ್ಕೊಂಡಿದ್ಲು.
ಇವಳಿಗೇನಾದರೂ ಕೈ ಕೊಟ್ಟರೆ ಅದ್ರ ಜೊತೆ ಒಂಥರ ಆಟ ಆಡೋದೇ ಒಂಥರ ನೋಡೋಕೆ ಚೆಂದ, ಏನೋ ಒಂಥರ ಡಿಫ್ರೆಂಟಾಗಿ ಅದನ್ನೇ ಏನೋ ಒಂದು ಆಟ ಸಾಮಾನು ಮಾಡ್ಕೊಬಿಟ್ಟಿರ್ತಾಳೆ, ಅದರಲ್ಲೇ ಆಟ ಆಡ್ತಿರ್ತಾಳೆ. ಹಾಗೆ ಇದ್ರಲ್ಲೂ ಅಷ್ಟೇ, ಆ ಮೂಳೆನ ಕಡಿ ಅಂದರೆ ಖಾರ ಇದ್ರೂ ಎಷ್ಟು ಚೀಪ್ಕೊಂಡು ಆಟ ಆಡ್ತಾಯಿದ್ಲು. ಹಂಗೆ ಅವಳಿಗೆ ಅದು ಮರ್ತೇ ಹೋಗ್ಬಿಡ್ತು. ಸ್ವಲ್ಪ ತಲೆಯಲ್ಲೆಲ್ಲ ಸ್ಕ್ರ್ಯಾಚಸ್ ಇದ್ದಿದ್ದೆಲ್ಲನೂ ಮರ್ತೋಗ್ಬಿಡ್ತು, ಉರಿ ಎಲ್ಲ. ಸೊ ಹಾಗೆ ನಾರ್ಮಲ್ ಆಗಿಬಿಟ್ಲು ಅವಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. Thank you for watching.